ಎಲ್ರಿಗೂ ನಮಸ್ಕಾರ. G T G Kannada laghu hasya chanelಗೆ ಸುಸ್ವಾಗತ. ನೀವಿಲ್ಲೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳು ಕೂಡ ಕೂಡಲೇ ತಮ್ಮ ಕೈಯನ್ನು ಸೇರುತ್ತವೆ. ಇವತ್ತು ಕೂಡ ಒಂದು ಹಾಸ್ಯದ ತುಣುಕಿನೊಂದಿಗೆ ಬಂದಿದ್ದೇನೆ. ಅದಕ್ಕೆ ಶೀರ್ಷಿಕೆ ಏನು ಅಂತ ಹೇಳಿದರೆ, ಡ್ರೈವಿಂಗ್ ಮಾಡುವಲ್ಲಿನ ಅಡೆತಡೆಗಳು ಅಂಥೇಳಿ. ಬೇರೆಯವರು ಮಾಡಿದ ಅಡುಗೆಯನ್ನು ನಾವು ಚಪ್ಪರಿಸ್ಕೊಂಡು ತಿನ್ನೋದು ಸುಲಭ, ಆದರೆ ನಾವೇ ಅಡುಗೆಯನ್ನು ಮಾಡುವಾಗ ಅದರ ಕಷ್ಟ ಎಷ್ಟು ಅಂತ ಗೊತ್ತಾಗುತ್ತೆ. ಡ್ರೈವಿಂಗ್ ಕೂಡ ಹಾಗೆಯೇ, ಬೇರೆಯವರು ಡ್ರೈವ್ ಮಾಡ್ತಾ ಇರುವಾಗ ನಾವು ಟೀಕೆ ಮಾಡಿಕೊಂಡು ಕೂತ್ಕೊಳ್ಳೋದು ಸುಲಭ, ಆದರೆ ನಾವೇ ಡ್ರೈವ್ ಮಾಡುವಾಗ ಅದರ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ನನಗೆ ದೂರ ಪ್ರಯಾಣ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಕಾರಣ ಏನು ಅಂತ ಹೇಳಿದರೆ ಸೊಂಟ ನೋವು. ಅದಕ್ಕೇನು ಮಾಡಿದೆ ಅಂತ ಹೇಳಿದರೆ, ಒಂದು ಫೋರ್ ವೀಲರ್ನಲ್ಲಿ ಪ್ರತಿದಿನ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸುರು ಸುರುವಿಗೆ ಖುಷಿ ಆಗ್ತಾ ಇತ್ತು. ಈಗ ಏನಾಗಿದೆ ಅಂತ ಹೇಳಿದರೆ, ಸೊಂಟ ನೋವಿನ ಜೊತೆಗೆ ಈ ಟ್ರಾಫಿಕ್ಕು ಇತ್ಯಾದಿ ಸಮಸ್ಯೆಗಳನ್ನು ನೋಡಿ ತಲೆನೋವು ಕೂಡ ಬಂದಿದೆ. ಹೇಗಾಗಿದೆ ಇದು ಅಂತ ಹೇಳಿದರೆ, ಹಳ್ಳಿಯಲ್ಲೊಂದು ಗಾದೆ ಹೇಳ್ತಾರೆ, ಊದೋದು ಕೊಟ್ಟು ಬಡಿಯೋದು ತಗೊಂಡ ಅಂತ. ಸೊಂಟ ನೋವಿಗೋಸ್ಕರ ನಾನೀಗ ತಲೆನೋವನ್ನು ಕೂಡ ಅನುಭವಿಸ್ತಾ ಇದ್ದೇನೆ. ಅದಕ್ಕೆ ಏನು ಕಾರಣ ಅಂತ ಹೇಳ್ತಾ ಹೋಗ್ತೇನೆ. ಇವತ್ತು ನಾವು ಹೋಗ್ತಾ ಇರುವಂಥ ರೋಡ್ ಇದೆಯಲ್ಲ, ಆ ರೋಡ್ಗಳಿಗೆ ನಾನು ಕೊಟ್ಟ ಶೀರ್ಷಿಕೆ ಏನು ಅಂತ ಹೇಳಿದರೆ ಹೀರೋ ಹೊಂಡಾ ಅಂತ. ಹೀರೋ ಹೊಂಡಾ ಅಂತ ಹೇಳಿದರೆ ಏನು ಅಂತ ಹೇಳಿದರೆ, ನಿಮಗೆಲ್ಲ ಗೊತ್ತಿದ್ದಾಗೆ ಒಂದು ಟೂ ವೀಲರ್ ದೊಡ್ಡ ಒಂದು ಬೈಕ್ ಅದು. ಆದರೆ ಆ ಹೀರೋ ಹೊಂಡದ ಸ್ಪೆಲ್ಲಿಂಗ್ ಹೀರೋ ಹೊಂಡನೇ, ಬಟ್ ಅದನ್ನು ಓದುವುದು ನಾನೇನು ಅಂತ ಹೇಳಿದರೆ ಹೆರೋ ಹೊಂಡ ಅಂತ. ಯಾಕೆ ಅಂತ ಹೇಳಿದರೆ, ಒಂದು ಕಿಲೋಮೀಟ್ರಿಗೆ ಒಂದು ಇಪ್ಪತ್ತೈದು ಮೂವತ್ತು ಹೆರೋ ಹೊಂಡಗಳಿವೆ. ಯಾಕೆ ಹೆರೋ ಹೊಂಡ ಅಂತ ಕರಿತೇವೆ ಅಂತ ಹೇಳಿದರೆ, ನೀವು ಒಬ್ಬಾಕೆ ಪ್ರೆಗ್ನೆಂಟನ್ನು ನಿಮ್ಮ ಫೋರ್ ವೀಲರ್ನಲ್ಲಿ ಕರಕೊಂಡು ಒಂದು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದ್ರೆ ಬಹುಶಃ ಆಕೆಗೆ ಡೆಲಿವರಿ ಆಗ್ಬೋದು. ಅದಕ್ಕೆ ನಮ್ಮ ರೋಡುಗಳೆಲ್ಲ ಇವತ್ತು ಹೆರೋ ಹೊಂಡಗಳಾಗಿವೆ. ಅದಕ್ಕೆ ನಮಗೆ ಸೊಂಟ ನೋವು ಕೂಡ ಬರುತ್ತೆ. ಈ ಟೂ ರೋಡ್ನಲ್ಲಿ ಹೋಗುವಾಗ ಆ ಫೋರ್ ವೀಲರ್ನವರ ಮೊದಲ ಶತ್ರು ಯಾವುದು ಅಂತ ಹೇಳಿದರೆ ಟೂ ವೀಲರ್ನವರು. ಈ ಟೂ ವೀಲರ್ನವರು ಹೇಗೆ ಬರ್ತಾರೆ ಅಂತ ಹೇಳಿದರೆ, ನೀವೆಲ್ಲ ದೇವಿ ಮಹಾತ್ಮೆಯನ್ನು ನೋಡಿದ್ದೀರ. ಅಲ್ಲಿ ಚಂಡಮುಂಡರು ರಂಗಪ್ರವೇಶ ಮಾಡುವುದು ರಂಗಸ್ಥಳದ ಎರಡೂ ಬದಿಯಲ್ಲಿರುವಂತಹ ಎರಡು ಸೈಡಿನಿಂದಲೂ ಕೂಡ ಕುಣ್ಕೊಂಡು ಬರ್ತಾರೆ. ಟೂ ವೀಲರ್ನವರು ಕೂಡ ಹಾಗೆ. ನೀವು ಫೋರ್ ವೀಲರ್ನನ್ನು ಡ್ರೈವ್ ಮಾಡುತ್ತಾ ಹೋಗ್ತಾ ಇದ್ರೆ ನಿಮ್ಮ ಎಡಗಡೆಯಿಂದಲೂ ಆಕ್ರಮಣ ಮಾಡ್ತಾರೆ, ಬಲಗಡೆಯಿಂದಲೂ ಕೂಡ ಆಕ್ರಮಣ ಮಾಡ್ತಾರೆ. ಮೊನ್ನೆ ಮೊನ್ನೆ ಇತ್ತೀಚೆಗೆ ಏನು ಮಾಡ್ದ ಅಂತ ಹೇಳಿದರೆ, ಒಬ್ಬ ಟೂ ವೀಲರ್ನವನು ಅವನ ಹೆಂಡತಿಯನ್ನು ಹಿಂದೆ ಕೂರಿಸ್ಕೊಂಡಿದ್ದಾನೆ. ಎಡಗಡೆಯಿಂದ ಬಂದ, ಬಂದು ಬಿಟ್ಟು ಮೆಲ್ಲಗೆ ನನ್ನ ಎಡಗಡೆಯ ಕಾರಿಗೆ ಉದ್ದಕ್ಕೆ ಸ್ಕ್ರ್ಯಾಚ್ ಮಾಡಿಕೊಂಡು ಹೋದ. ಎಷ್ಟು ಸ್ಕ್ರ್ಯಾಚ್ ಆಯಿತು ಅಂತ ಹೇಳಿದ್ರೆ ಬಹುಶಃ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ಬೋದು. ಆಮೇಲೆ ನಾನು ನಿಲ್ಲಿಸಿ ಮಾತುಕತೆ ಎಲ್ಲ ಆಯಿತು. ಕೊನೆಗೆ ಅವನು ಅವನ ಮರೆ ಮರಿ ಹೇಗೆ ಫೋನ್ ಮಾಡ್ದ ಅಂತ ಹೇಳಿದ್ರೆ, ಅದು ಯಾವನೋ ಒಬ್ಬ ಕಾರ್ನವನು ಬಂದ ನನ್ನ ಹಿಂದೆಗೆ ಕುಟ್ಟಿ ಹೋದ ಅಂತ ಹೇಳಿ. ಹೇಗಿದೆ ಕತೆ ನೋಡಿ. ಈ ಟೂ ವೀಲರ್ನವರ ಕತೆ ಹೇಗೆ ಅಂತ ಹೇಳಿದರೆ, ಈ ಬಾಳೆಯ ಮೇಲೆ ಕತ್ತಿ ಬಿದ್ದರು, ಕತ್ತಿಯ ಮೇಲೆ ಬಾಳೆ ಬಿದ್ದರು ಏಟಾಗುವುದು ಕತ್ತಿ ಬಾಳೆಗೆ ಅಂತೇಳಿ ಒಂದು ಗಾದೆ ಉಂಟು. ಹಾಗೆ ಟೂ ವೀಲರ್ನವರಿಗೆ ಫೋರ್ ವೀಲರ್ನವರು ಟಚ್ ಆದರೂ, ಫೋರ್ ವೀಲರ್ಗೆ ಟೂ ವೀಲರ್ ಟಚ್ ಆದರೂ ಕೂಡ ಸಮಸ್ಯೆ ಆಗೋದು ಫೋರ್ ವೀಲರ್ನವರಿಗೆ, ಕೇಸ್ ಆಗುವುದು ಫೋರ್ ವೀಲರ್ನವರ ಮೇಲೆ. ಅದಕ್ಕೆ ಇಂಥವರ ಮೇಲೆ ಸ್ವಲ್ಪ ಜಾಗ್ರತೆ ವಹಿಸಿ.
ಆಮೇಲೆ ಈ ಟೂ ವೀಲರ್ನವರಲ್ಲಿ ಒಂದು ಇನ್ನೊಂದು ವಿಶೇಷ ವರ್ಗ ಉಂಟು. ಈ ಟೂ ವೀಲರ್ನ ಮೇಲೆ ಕೆಲವೊಮ್ಮೆ ಈ ಪ್ಯಾರಾಲಿಸಿಸ್ ಅಟ್ಯಾಕ್ ಆದಂಥ ಒಂದು ಬಾಡಿ ಬರುವ ಹಾಗೆ ಕಣ್ಣಿಗೆ ಕಾಣಿಸುತ್ತೆ. ಅದೇನು ಅಂತ ಹೇಳಿದರೆ, ತಮ್ಮ ಕುತ್ತಿಗೆ ಮತ್ತು ಭುಜದ ನಡುವೆ ಮೊಬೈಲನ್ನು ಸಿಕ್ಕಿಸಿಕೊಂಡು ಎರಡೂ ಕೈಯನ್ನು ಹ್ಯಾಂಡಲ್ ಮೇಲೆ ಇಟ್ಟುಕೊಂಡು ನಮ್ಮ ಎದುರು ಬರ್ತಾರೆ. ಇವರನ್ನು ನೋಡಿದಾಗ ನನಗೆ ಪ್ಯಾರಾಲಿಸಿಸ್ ಅಟ್ಯಾಕ್ ಆದಾಗೆ ಕಾಣ್ತದೆ. ನೋಡಿ, ಈ ತರಹ ಬರ್ತಾರೆ ಅವರು. ಇಲ್ಲಿ ಮೊಬೈಲನ್ನು ಇಡ್ತಾರೆ. ಇವರಿಗೆ ಡ್ರೈವಿಂಗಿಗಿಂತ ಅಥವಾ ತಮ್ಮ ಜೀವಕ್ಕಿಂತ ಮೊಬೈಲಲ್ಲಿ ಯಾರತ್ರ ಮಾತಾಡೋದು ಬಹಳ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇವರು ಹೇಗೆ ಬರ್ ಹೇಗೆ ಇವರನ್ನು ನೋಡಿದಾಗ ನನಗೆ ಅನ್ನಿಸ್ತದೆ ಅಂತ ಹೇಳಿದರೆ, ನೀವು ಸರ್ಕಾರಿ ಕಚೇರಿಗಳಲ್ಲಿ ಏನಾದರೂ ಒಂದು ಅರ್ಜಿ ಕೊಟ್ಟರೆ ಅವರೊಂದು ಹಿಂಬರಹವನ್ನು ಹಾಕಿ ಕೊಡ್ತಾರೆ. ಲಕೋಟೆಯೊಂದನ್ನು ಸ್ವೀಕರಿಸಿದೆ, ಒಳಗೇನಿದೆಯೋ ಗೊತ್ತಿಲ್ಲ ಅಂತ. ಹಾಗೆ ಟೂ ವೀಲರ್ನಲ್ಲಿ ಒಂದು ವ್ಯಕ್ತಿ ಅಥವಾ ಒಂದು ಬಾಡಿ ಬರ್ತಾ ಉಂಟು, ಎರಡು ಕೈ ಹ್ಯಾಂಡಲ್ ಮೇಲೆ ಉಂಟು, ಅದರ ತಲೆ ಒಳಗೆ ಏನಿದೆಯೋ, ಅದು ಏನು ಮಾಡ್ತಾ ಇದೆಯೋ, ಅದು ಎಲ್ಲಿಗೆ ಹೋಗ್ತಾ ಇದೆ, ನಮಗೆ ಏನು ಕೂಡ ಗೊತ್ತಾಗಲ್ಲ. ಇಂಥವರ ಬಗ್ಗೆ ಬಹಳ ಕೇರ್ಫುಲ್ ಆಗಿರಿ. ಆಮೇಲೆ ಇನ್ನೊಂದು ನಮೂನೆಯ ಪಾದಾಚಾರಿಗಳಿದ್ದಾರೆ. ಇವರು ಹೇಗೆ ಅಂತ ಹೇಳಿದರೆ ಬಹಳ ಪ್ರೆಸ್ಟೀಜ್ ಅಂತ ಕಾಣುತ್ತೆ. ನೀವು ಎಷ್ಟು ಹಾರ್ನ್ ಹಾಕಿದರೂ ಕೂಡ ಅವರಿಗೆ ಕಿವಿಯೇ ಕೇಳುವುದಿಲ್ಲ. ಜಾಣ ಕಿವುಡರ ಹಾಗೆ ಆಡ್ತಾರೆ. ರಸ್ತೆಯಲ್ಲಿ ಹೋಗುವಂಥದ್ದು ತಿಲಕರು ಹೇಳಿದಾಗೆ ನಮ್ಮ ಜನ್ಮ ಸಿದ್ಧ ಹಕ್ಕು ಅಂತ ತಿಳ್ಕೊಳ್ತಾರೆ. ನೀವು ಎಷ್ಟು ಹಾರ್ನ್ ಹಾಕಿದರೂ ಕೂಡ ಅವರು ರೋಡಿನಿಂದ ಕೆಳಗೆ ಇಳಿಯುವುದಿಲ್ಲ. ಬಹುಶಃ ರೋಡಿನಿಂದ ಕೆಳಗೆ ಇಳಿಯುವುದು ಅಂತ ಹೇಳಿದ್ರೆ ನಮಗೆ ಅವಮಾನ ಅಂತ ತಿಳ್ಕೊತಾರೆ. ಬಹುಶಃ ಇವರ ಅಂದಾಜು ಫೋರ್ ವೀಲರ್ನವರು ಕೆಳಗೆ ಇಳಿದು ಹೋಗ್ಬೇಕು, ಇವರು ನಡು ರೋಡಲ್ಲಿ ಹೋಗಬೇಕು ಅಂತ ಅನ್ಕೊಂಡಿದ್ದಾರೆ ಅಂತ ಅನ್ಕೊಂತೀನಿ. ಆಮೇಲೆ ಜ್ಯೋತಿಷ್ಯದಲ್ಲಿ ಈ ಕೈ ಬೆರಳಿನಲ್ಲಿ ಎಲ್ಲ ಚಕ್ರಗಳಿದೆ ನೋಡಿ, ಅದಕ್ಕೆ ಒಂದು ಮಾತು ಹೇಳ್ತಾರೆ. ಏಕಚಕ್ರೇ ಮಹಾಯೋಗಿ, ದ್ವಿಚಕ್ರೇ ಧನವಲ್ಲಭ, ತ್ರಿಚಕ್ರೇ ಲೋಕಸಂಚಾರಿ, ಚತುರಚಕ್ರೇನ ಮಹಾಪಂಡಿತ ಅಂತ. ನಾನಿಲ್ಲಿ ಜ್ಯೋತಿಷ್ಯದ ಬಗ್ಗೆ ಹೇಳ್ತಾ ಇಲ್ಲ. ತ್ರಿಚಕ್ರೇ ಲೋಕಸಂಚಾರಿ ಅಂದರೆ three wheeler, I mean auto check auto ರಿಕ್ಷಾದವರು. ಈ ಆಟೋ ರಿಕ್ಷಾದ ಅಂದರೆ ಒಂದು ಅದ್ಭುತವಾದಂಥ ವೆಹಿಕಲ್ ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ಆಟೋ ರಿಕ್ಷಾವನ್ನು ನೋಡಿದಾಗ ನನಗೆ ನೆನಪಾಗುವುದು, ಈ ದಕ್ಷಿಣ ಕನ್ನಡದಲ್ಲಿ ಎಲ್ಲ ಒಂದು ಇರುವೆ ಇದೆ, ಅದು ಗೂಡು ಕಟ್ಟುತ್ತೆ, ಅದರ ಒಳಗೆ ಅದು ಕಚ್ಚುತ್ತೆ. ಆ ಇರುವೆ ಏನು ಅಂತ ಹೇಳಿದರೆ ತನ್ನ ಕುಂಡಿಯನ್ನು ಎತ್ತುಕೊಂಡು ಹೋಗುತ್ತೆ. ಅದಕ್ಕೆ ಕುಂಡಾ ಪಿಜಿನ್ ಅಂತ ಕರೀತಾರೆ. ಪಿಜಿನ್ ಅಂತ ಹೇಳಿದ ಇರುವೆ. ಈ ತ್ರೀ ವೀಲರ್ ಅಥವಾ ಆಟೋವನ್ನು ನೋಡಿದಾಗ ನನಗೆ ಈ ಕುಂಡಾ ಪಿಜಿನ ನೆನಪಾಗುತ್ತೆ. ಅದು ಹೇಗೆ ಕುಂಡಿಯನ್ನು ಎತ್ತುಕೊಂಡು ಹೋಗುತ್ತಾ ಅದೇ ಥರದ ಆಕೃತಿ ಈ ಆಟೋ ಕಾಣುತ್ತೆ. ಆಟೋದಲ್ಲಿ ಒಂದು ಸೌಂಡ್ ಬರುತ್ತೆ, ಟ್ರರ್ ಅಂತ ಹೇಳ್ಕೊಂಡು ಅವ್ರು ಹೋಗ್ತಾರೆ. ಈ ಆಟೋದವರೊಂದು ವಿಶೇಷತೆ ಏನು ಅಂತ ಹೇಳಿದರೆ, ಟ್ರಾಫಿಕ್ ಜಾಮ್ ಮಾಡುವಲ್ಲಿ ಇವರು ಎಕ್ಸ್ಪರ್ಟ್. ಹೇಗೆ ಅಂತ ಹೇಳ್ತೀನಿ ಕೇಳಿ. ಈಗ ಒಂದು ಸರತಿ ಸಾಲಲ್ಲಿ ಹೋಗ್ತಾ ಇದ್ದೆ, ಸ್ವಲ್ಪ ಟ್ರಾಫಿಕ್ ಸ್ಲೋ ಆಗುತ್ತೆ ಅಂತ ಹೇಳಿದರೆ ಆಟೋದವ್ರು ಏನು ಮಾಡ್ತಾರೆ ಅಂದರೆ, ನಾನು ಬಹಳ ಮುಂದೆ ಹೋಗ್ತೇನೆ ಅಂತೇಳಿ ರೈಟಿಂದಲೋ ಲೆಫ್ಟಿಂದಲೋ ಎಲ್ಲರನ್ನು ಓವರ್ಟೇಕ್ ಮಾಡಿಕೊಂಡು ಒಂದಿಷ್ಟು ಗ್ಯಾಪ್ ಇರುವಲ್ಲಿ ಹೋಗಿ ಇವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಪಂಕ್ಚರ್ ಆದ ಟ್ಯೂಬಿಗೆ ಪಂಕ್ಚರ್ ಹಾಕ್ತಾರೆ ನೋಡಿ, ಆ ತರಹ ಗ್ಯಾಪಲ್ಲಿ ಅವರು ನಿಲ್ಲಿಸಿಬಿಡ್ತಾರೆ. ಇನ್ನೊಂದು ಅರ್ಥದಲ್ಲಿ ಹೇಳುವುದಾದರೆ, ಕಾಲು ಇದು ಸೋರುವಂಥ ಬಾಟ್ಲಿಗೆ ಬಿರಡೆ ಅಥವಾ ಬೂಚನ್ನು ಹಾಕಿದರೆ ಹೇಗೋ ಹಾಗೆ ಟ್ರಾಫಿಕ್ಕನ್ನು ಇನ್ನಷ್ಟು ಹಾಳು ಮಾಡಿ ಬಿಡ್ತಾರೆ. ಇನ್ನೊಂದು ವಿಶೇಷತೆ ಇವರದ್ದು ಏನು ಅಂತ ಹೇಳಿದ್ರೆ, ಇವರು ರೋಡಿನಲ್ಲಿ ಇವರ ಪಾಡಿಗೆ ಸೈಡಲ್ಲಿ ನಿಲ್ಲಿಸಿದ್ದಾರಲ್ಲ ಅಂತ ಹೇಳ್ಕೊಂಡು ನೀವೆಲ್ಲೇ ಆದರೂ ಫೋರ್ ವೀಲರ ಇನ್ನೊಂದನ್ನು ತಕೊಂಡು ಹೋದ್ರಿ ಅಂತ ಹೇಳಿದ್ರೆ ಸಡನ್ನಾಗಿ ಈ ನರಿಗಳು ಇದ್ದಕ್ಕಿದ್ದಾಗ ಊಳಿಡ್ತವೆ, ಹಾಗೆ ಇವರು ಸಡನ್ನಾಗಿ ರೈಟಿಗೆ ತಿರುಗಿಸಿ ರೋಡಿಗೆ ಬಂದುಬಿಡ್ತಾರೆ. ಬಂದು ಒಂದು ನೀವು ಅವರಿಗೆ ಕೊಟ್ಟಬೇಕು, ಇಲ್ಲ ಅವರು ನಿಮಗೆ ಕೊಟ್ಟಬೇಕು, ಆಮೇಲೆ ಅವರ ಕೈಯಿಂದ ಬೈಗಳ ಪೆಟ್ಟ ನೀವು ತಿನ್ನಬೇಕು, ಆಯಿತಾ? ಆಮೇಲೆ ರೋಡಲ್ಲಿ ಇದ್ದ ಸೈಡ್ ಸ್ಟ್ರೈಟಾಗಿ ಹೋಗ್ತಿದ್ದವರು ಒಂದು ರೈಟಿಗೋ ಒಂದು ಲೆಫ್ಟಿಗೋ ಇಂಡಿಕೇಟರ್ ಇಲ್ಲದೆ ಕೂಡ ಇವರು ಕಟ್ ಮಾಡ್ತಾರೆ, ಬಹಳ ತೊಂದರೆಯನ್ನು ಕೊಡ್ತಾರೆ. ಫೋರ್ ವೀಲರ್ನಲ್ಲಿ ಹೋಗುವಾಗ ಇನ್ನೊಂದು ನಾವು ಗಮನಿಸಬೇಕಾದ್ದು ವೇಗದೂತ ಬಸ್ಸು. ಈ ವೇಗದೂತ ಬಸ್ಸು ಉಳಿದವರ ಪಾಲಿಗೆ ಕೆಮ ಕೆಲವೊಮ್ಮೆ ಯಮದೂತ ಆಗುವುದೂ ಕೂಡ ಉಂಟು. ಅದು ನಿಮ್ಮ ಹಿಂದೆ ಬಂದರೂ ಮುಂದೆ ಬಂದರೂ ನೀವು ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಬಿಡಬೇಕು. ಇಲ್ಲ ಅಂತೇಳಿ ಆದರೆ ನಿಮ್ಮನ್ನು ಕುಟ್ಟಿಕೊಂಡವರು ಹೋಗುವುದಂತೂ ಗ್ಯಾರಂಟಿ. ಕಾರಣ ಏನು ಅಂತ ಹೇಳಿದರೆ ಅವರು ಬಹಳ ವೇಗದಲ್ಲಿರ್ತಾರಲ್ಲ. ಆಮೇಲೆ ಈ ಮೆಟಾಡೋರ್ ಅಂತ ಅನ್ನುವಂಥ ಇನ್ನೊಂದು ವೆಹಿಕಲ್ ಉಂಟು. ಆ ಮೆಟಾಡೋರ್ ಹೇಗೆ ಬರುತ್ತೆ ಅಂತ ಹೇಳಿದರೆ, ಇದೊಂದು ವಿಚಿತ್ರವಾದಂಥ ವಾಹನ, ಬಹಳ ಸ್ಪೀಡಾಗಿ ಭರ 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 ಎನ್ನುವ ಸೌಂಡ್ ಮಾಡುತ್ತಾ ವಿಚಿತ್ರವಾದ ಒಂದು ಹಾರ್ನ್ ಹಾಕ್ತಾರೆ. ಇವರೆಲ್ಲ ಒಂದು ಇಪ್ಪತ್ತೈದರಿಂದ ಐವತ್ತು ನಮೂನೆ ಲೈಟುಗಳನ್ನು ಹಾಕ್ತಾರೆ. ಅದನ್ನೆಲ್ಲ ಉರಿಸಿಕೊಂಡು ಇವರು ಹಾರ್ನ್ ಹೊಡ್ಕೊಂಡು ಬರುವುದನ್ನು ನೋಡುವಾಗ ನೀವು ಖಂಡಿತವಾಗಿ ದಾರಿಯವರನ್ನು ಅದಕ್ಕೆ ಬಿಡಲೇಬೇಕು. ಬಹುಶಃ ಮಹಾರಾಜರು ಬಂದ ಹಾಗೆ. ನನಗೆ ಸಣ್ಣದಾಗಿರುವಾಗ ನಾನೊಂದು ವಿಚಾರ ಕೇಳಿದ್ದು ನೆನಪಾಗತ್ತೆ. ಅದೇನು ಅಂತ ಹೇಳಿದರೆ, ಹಿಂದಿನ ಕಾಲದವರೆಲ್ಲ ಮಡಕೆಯಲ್ಲಿ ಕೊಪ್ಪರಿಯನ್ನು ಉಗಿದಿಡ್ತಾ ಇದ್ರು, ಅಂದರೆ ಚಿನ್ನದ ನಾಣ್ಯ ಇರುವಂಥದ್ದು. ಅದರ ಒಳಗೆ ದೆವ್ವ ಇದೆ, ಭೂತ ಇದೆ, ಬ್ರಹ್ಮರಾಕ್ಷಸ ಇದೆ ಅಂತ ಹೇಳ್ತಿದ್ರು. ಅದೆಲ್ಲ ಮಳೆ ಬಂದಾಗ ಹೋಗುತ್ತಂತೆ, ಎದ್ದುಕೊಂಡು ಹೋಗುವಾಗ ಅದರೊಳಗಿರುವಂಥ ಭೂತಗಳು ಗಂಟೆಯನ್ನು ನೋಡಿಕೊಂಡು ಶಬ್ದ ಮಾಡ್ತಾ ಹೋಗುತ್ತೆ ಅಂತ ಹೇಳೋದನ್ನು ಯಾರೋ ಹೇಳೋದನ್ನು ಕೇಳಿದ್ದೇನೆ. ಈ ಮೆಟಡೋರು ರೋಡಿನಲ್ಲಿ ಹೋಗುವಾಗ ನನಗೆ ಅದೇ ನೆನಪಾಗುತ್ತೆ, ಬಹುಶಃ ಇದು ನಿಧಿ ಹೋಗ್ತಾ ಇರುವುದೇನೋ ಅಂತ ಹೇಳಿ. ಆಮೇಲೆ ಶತ್ರು ಎಲ್ಲಿದ್ದಾರೆ ಅಂತ ಕೇಳಿದರೆ ಬಗಲಲ್ಲೇ ಇದ್ದಾರೆ ಅಂತಂದ್ರಂತೆ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂತ, ನಾನು ಹೊರಗಿನ ಶತ್ರುಗಳ ಬಗ್ಗೆ ಎಲ್ಲ ಹೇಳಿ ಆಯಿತು ಫೋರ್ ವೀಲರಲ್ಲಿ ಹೋಗುವಾಗ. ಇನ್ನೊಬ್ಬ ಶತ್ರು ಒಳಗೆ ಇದ್ದಾನೆ, ಅವನೇ ಯಾನು ಅಂತ ಹೇಳಿದರೆ ಕೋ ಡ್ರೈವರ್ ಅಥವಾ ಡ್ರೈವರ್ನ ಲೆಫ್ಟ್ ಸೈಡ್ನಲ್ಲಿ ಕೂತುಕೊಳ್ಳುವಂತಹ ಸಹ ಪ್ರಯಾಣಿಕ. ಅದು ಬಹುಶಃ ಗಂಡಸು ಇರ್ಬೋದು, ಹೆಂಗಸು ಇರ್ಬೋದು. ಹೆಂಗಸಾದರೆ ಸ್ವಲ್ಪ ಸೌಂಡ್ ಜಾಸ್ತಿ ಬರುತ್ತೆ, ಅದು ಕೂಡ ನಿಮ್ಮ ಹೆಂಡತಿಯೋ ಅಥವಾ ಮಗಳೋ ಇತ್ಯಾದಿಗಳೆಲ್ಲ ಆದರೆ ಕೇಳೋದೇ ಬೇಡ. ಇವರ ಭಾವನೆ ಏನು ಅಂತ ಹೇಳಿದರೆ, ಇಲ್ಲಿ ಕೂತ ರೈಟ್ ಸೈಡಲ್ಲಿ ಕೂತಂತಹ ನನ್ನ ಗಂಡನೋ ಅಣ್ಣನೋ ಆದರೆ ಇವನಿಗೆ ಡ್ರೈವಿಂಗ್ ಏನು ಬರುವುದಿಲ್ಲ, ಬೇರೆಯವರ ಡ್ರೈವಿಂಗ್ ಎಲ್ಲ ಚೆನ್ನಾಗಿರುತ್ತದೆ, ಇಲ್ಲಿ ಕೂತವನ ಡ್ರೈವಿಂಗ್ ಚೆನ್ನಾಗಿಲ್ಲ ಅಂತ ಆ ಮೆಲ್ಲ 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 ಅಂತ ಹೇಳ್ತಾರೆ. ಟ್ರಾಫಿಕ್ ಬಂದ ಕೂಡಲೇ ನಿಲ್ಸು ನಿಲ್ಸು, ರೈಟಿಗೆ ತಿರುಗಿಸು, ಲೆಫ್ಟಿಗೆ ತಿರುಗಿಸು, ಹೀಗೆ ಇವರ ಇನ್ಸ್ಟ್ರಕ್ಷನ್ಸನ್ನು ಕೇಳಿ ಕೇಳಿ ನಿಮ್ಮ ಕಿವಿ ತೂತ ಬಿದ್ದು ಹೋಗಿರುತ್ತೆ. ಆಮೇಲೆ ರೋಡ್ ಹಂಪು ಬಂದರೆ ಮುಗೀತು ಇವ್ರ ಕತೆ. ಅಯ್ಯೋ ಮೆಲ್ಲ ಮೆಲ್ಲ ನನ್ನ ಸೊಂಟ ಹೋಯಿತು ಅಂತ ಹೇಳ್ತಾರೆ. ಇವರ ಭಾವನೆ ಏನು ಅಂತ ಹೇಳಿದರೆ, ಬಹುಶಃ ಡ್ರೈವಿಂಗ್ ಮಾಡೋರ ಕೈನಲ್ಲಿ ಕ್ಲಚ್ಚು ಆಮೇಲೆ ಬ್ರೇಕು ಯಾವುದು ಇಲ್ಲ, ಕ್ಲಚ್ಚು ಬ್ರೇಕಲ್ಲಿ ಇವರ ಕೈಯಲ್ಲೇ ಇರೋದು ಅಂತ ಹೇಳುವ ಹಾಗೆ ಆಡ್ತಾರೆ. ಅದೇ ಇವರನ್ನು ನೀವು ಡ್ರೈವಿಂಗ್ ಸೀಟ್ನಲ್ಲಿ ಕೂರಿಸಿತು ಅಂತೇಳಿ ಆದರೆ ಅವರಿಗೆ ಒಂದು ಕಿಲೋಮೀಟರ್ ಮೂವ್ ಮಾಡಲಿಕ್ಕೂ ಕೂಡ ಆಗುವುದಿಲ್ಲ. ಇದು ಡ್ರೈವ್ ಮಾಡುವಂಥವರಿಗೆ ಇರುವಂತಹ ಬಹಳ ದೊಡ್ಡ ಶತ್ರು ಅಂತ ನನ್ನ ಭಾವನೆ. ಇನ್ನೊಂದು ಬಹಳ ದೊಡ್ಡ ಅಡೆತಡೆ ಏನು ಅಂತ ಹೇಳಿದರೆ ನಾಯಿಗಳು. ನಮಗೆಲ್ಲ ಗೊತ್ತಿದ್ದಾಗೆ ನಾಯಿಗಳಿಗೆ ಹೈಡ್ರೋಫೋಬಿಯಾ ಅಂತ ಒಂದು ಕಾಯಿಲೆ ಉಂಟು, ಅಂದರೆ ನೀರು ಕಂಡ್ರೆ ಭಯ ಅಂತ. ಇತ್ತೀಚಿನ ನಾಯಿಗಳನ್ನು ನನಗೆ ನೋಡಿದರೆ ಅನಿಸೋದು ಇವುಗಳೇ ಇವುಗಳಿಗೆ ಹೈಡ್ರೋಫೋಬಿಯಾ ಅಲ್ಲ, ವೆಹಿಕಲೋಫೋಬಿಯಾ ಅಂತ. ವೆಹಿಕಲನ್ನು ನೋಡಿದ ಕೂಡಲೇ ಅದು ಏನೋ ಓಡುವ ವೆಹಿಕಲ್ ನೋಡಿದ ಕೂಡಲೇ ಕೆರಳುತ್ತವೆ, ನಿನ್ನೊಂದಿಗೆ ನಾನು ನಾನಿನ್ನ ಬಿಡಲಾರೆ ಅಂತೇಳಿ ನಮ್ಮ ಜೊತೆ ಅವರೂ ಸ್ಪರ್ಧೆಗೆ ಬರ್ತಾರೆ. ಇವರನ್ನು ನಾವು ಸ್ವಲ್ಪ ಜಾಗ್ರತೆ ವಹಿಸಬೇಕು, ಇಲ್ಲದಿದ್ದರೆ ಒಂದು ಹತ್ತರಿಂದ ಹದಿನೈದು ಸಾವಿರ ನಿಮ್ಮ ಕಿಸೆಯಿಂದ ಜಾರುವುದಂತೂ ಗ್ಯಾರಂಟಿ. ಕೊನೆಯದಾಗಿ ನನಗೆ ಮಾತ್ರ ಬಹುಶಃ ಅಲ್ಲ ಬೇರೆಯವರಿಗಿದೆ ಅಂತ ಗೊತ್ತಿಲ್ಲ, ನಾನು ಸ್ವಲ್ಪ ಏಜ್ ಆದಂಥವನು, ನಾನು ಹೋಗಿ ಬಂದಾಗ ಒಂದಷ್ಟು ಸ್ಕ್ರ್ಯಾಚುಗಳಾಗುವುದು ಸಹಜ ಕಾರಿಗೆ. ನನ್ನ ಮಗ ಏನು ಮಾಡ್ತಾನೆ ಅಂತೇಳಿದರೆ, ನನ್ನ ಕಾರಿನಲ್ಲಿ ಎಷ್ಟು ಸ್ಕ್ರ್ಯಾಚ್ ಇದೆ ಅಂತ ಇವತ್ತು ಲೆಕ್ಕ ಹಾಕಿ ಸ್ಟ್ಯಾಟಿಸ್ಟಿಕ್ಸ್ ಮನಸ್ಸಿನಲ್ಲಿ ಇಟ್ಕೊಂಡಿರ್ತಾನೆ. ಇನ್ನೊಂದೆರಡು ಮೂರು ದಿನ ಕಳೆದ ಮೇಲೆ ಪುನಃ ಎಷ್ಟು ಸ್ಕ್ರ್ಯಾಚ್ ಆಗಿದೆ ಅಪ್ಪನ ಕಡೆಯಿಂದ ಅಂತ ಅವನು ಲೆಕ್ಕ ಹಾಕಿ ಬಹುಶಃ ಸ್ಟ್ಯಾಟಿಸ್ಟಿಕ್ಸ್ ತಗೊಳ್ತಾನ ಇದ್ದಾನ ಅಂತ ಗೊತ್ತಿಲ್ಲ, ಇದನ್ನು ಸ್ಟ್ಯಾಟಿಸ್ಟಿಕ್ಸ್ ಡಿಪಾರ್ಟ್ಮೆಂಟಿಗೆ ಏನಾದರೂ ಫಾರ್ವರ್ಡ್ ಮಾಡ್ತಾನ ಇಲ್ವ ಅಂತ ಗೊತ್ತಿಲ್ಲ. ಇದನ್ನು ನೋಡಿದಾಗ ನನಗೆ ಅನಿಸೋದು, ಈ ಕೇಂದ್ರೀಯ ಆಹಾರ ಸಂಶೋಧನಾ ಸಂಸ್ಥೆ ಅಂತ ಇದೆಯಲ್ಲ, ಅಲ್ಲಿ ಅವರು ಆಹಾರದ ಬಗ್ಗೆ ಸಂಶೋಧನೆ ಮಾಡುವಾಗ ಹಂದಿಗಳನ್ನು ಸಾಕಿರ್ತಾರೆ. ಅಲ್ಲಿ ಯಾವುದಾದ್ರೂ ಒಂದು ಹೊಸ ಫುಡ್ಡಿನ ಒಂದು ಕ್ವಾಲಿಟಿಯನ್ನು ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಹಂದಿಗೆ ಇವತ್ತೊಂದಷ್ಟು ತಿನ್ನಿಸ್ತಾರೆ. ಮಾರನೇ ದಿನ ಆ ಹಂದಿ ಹಾಕಿದ ಪಿಟ್ಟೆಗಳನ್ನು ಲೆಕ್ಕ ಹಾಕ್ತಾರೆ, ವೆಯ್ಟ್ ಮಾಡ್ತಾರೆ. ವೆಯ್ಟ್ ಮಾಡಿದಾಗ ಅದು ಎಷ್ಟು ಎಫೆಕ್ಟಿವ್ ಅಂತ ನೋಡ್ತಾರೆ. ಬಹುಶಃ ನನ್ನ ಮಗ ನನ್ನ ಅಪ್ಪನ ಡ್ರೈವಿಂಗ್ ಎಷ್ಟು ಎಫೆಕ್ಟಿವ್ ಅಂತ ಹೀಗೆ ನೋಡುವುದಾ ಏನೋ ಗೊತ್ತಿಲ್ಲ. ನಿಮ್ಮಲ್ಲಿ ಈ ಥರದ ಸಮಸ್ಯೆಗಳೆಲ್ಲ ಉಂಟಾ ಅಂತ ಗೊತ್ತಿಲ್ಲ. ಎಲ್ರಿಗೂ ನಮಸ್ಕಾರ.